ನಮಸ್ಕಾರ ವೀಕ್ಷಕರೇ, ಸಿಲ್ಕ್ ಸ್ಮಿತಾ ದಕ್ಷಿಣ ಭಾರತೀಯ ಸಿನಿಮಾ ನಟಿ. ಸ್ಮಿತಾ ಕೆಲವು ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದರೂ ಸಾಫ್ಟ್ ಕಾರ್ ಚಿತ್ರಗಳಲ್ಲಿ ತಮ್ಮ ಆಕರ್ಷಕ ಪಾತ್ರಗಳ ಮೂಲಕ ಜನಪ್ರಿಯರಾದರು. ಒಂದು ಕಾಲದಲ್ಲಿ ಇವಳನ್ನು ದಕ್ಷಿಣ ಭಾರತದ ಸಿನಿಮಾ ರಂಗದ ಸೆಕ್ಸ್ ಬಾಂಬ್ ಎಂದೇ ಕರೆಯಲಾಗುತ್ತಿತ್ತು. ಎರಡು ದಶಕಗಳ ಕಾಲ ಸಿನಿಮಾ ರಂಗವನ್ನು ಆಳಿದ ಇವರು ಸಾಕಷ್ಟು ಜನಪ್ರಿಯತೆ ಗಳಿಸಿಕೊಂಡಿದ್ದರು. ಇವರ ಜನಪ್ರಿಯತೆ ಎಷ್ಟಿತ್ತೆಂದರೆ ಸಿನಿಮಾ ಎಷ್ಟೇ ಕಳಪೆ ಇದ್ದರೂ ಇವರು ಭಾಗವಹಿಸಿದ ಒಂದು ಸಣ್ಣ ಪಾತ್ರವನ್ನು ನೋಡಲು ಜನ ಚಿತ್ರಮಂದಿರಗಳಿಗೆ ಮುಗಿಬೀಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಈ ಮಾದಕ ನಟಿ ತಮ್ಮ ಛಾಪನ್ನು ಮೂಡಿಸಿದ್ದರು. ವೀಕ್ಷಕರೇ, ಸಿಲ್ಕ್ ಸ್ಮಿತಾ ಆಂಧ್ರ ಪ್ರದೇಶದ ವೆಲ್ಲೂರಿನಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸುತ್ತಾಳೆ. ಇವಳ ಮೊದಲ ಹೆಸರು ವಿಜಯಲಕ್ಷ್ಮಿ. ಬಡ ಕುಟುಂಬದಲ್ಲಿ ಜನಿಸಿದ ಇವಳು ಮನೆಯ ನಿರ್ವಹಣೆಗಾಗಿ ನಾಲ್ಕನೇ ತರಗತಿಯ ನಂತರ ಶಾಲೆಯನ್ನು ತೊರೆದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಲು ಶುರು ಮಾಡ್ತಾಳೆ. ಇವಳ ಸೌಂದರ್ಯವೇ ಇವಳಿಗೆ ಮುಳುವಾಗುವಂತೆ ಚಿಕ್ಕ ವಯಸ್ಸಲ್ಲಿ ಬಾಲ್ಯ ವಿವಾಹಕ್ಕೆ ಬಲಿಯಾಗುತ್ತಾಳೆ. ನಂತರ ಅತ್ತೆ ಮನೆಯವರ ಕಾಟಕ್ಕೆ ಬೇಸತ್ತು ಮನೆ ತೊರೆದು ನಂತರ ಊರನ್ನೇ ಬಿಟ್ಟು ಹೊರಬರ್ತಾಳೆ. ಮುಂದೆ ಚಲನಚಿತ್ರ ತಾರೆಯಾಗಬೇಕೆಂಬ ದೃಢ ಸಂಕಲ್ಪದಿಂದ ಇವಳು ಬಂದು ಇಳಿದಿದ್ದು ಚೆನ್ನೈನ ಮದ್ರಾಸ್ಗೆ. ಆಗ ಮದ್ರಾಸ್ ದಕ್ಷಿಣ ಭಾರತೀಯ ಸಿನಿಮಾ ಉದ್ಯಮದ ಕೇಂದ್ರವಾಗಿತ್ತು. ತನ್ನ ಚಿಕ್ಕಮ್ಮನೊಂದಿಗೆ ಇಲ್ಲಿ ಬಂದು ವಿಜಯಲಕ್ಷ್ಮಿ ಅಂತ ಇದ್ದ ಹೆಸರನ್ನು ಸ್ಮಿತಾ ಎಂದು ಮರುನಾಮಕರಣ ಮಾಡಿಕೊಂಡಳು. ಮೊದಲು ಇತರ ನಟಿಯರಿಗೆ ಮೇಕಪ್ ಹಚ್ಚುತ್ತಾ ಕಾಲ ಕಳೆದಳು. ಈ ಕೆಲಸಗಳನ್ನು ಮಾಡುತ್ತಲೇ ನಟಿಯರಿಗೆ ಇರಬೇಕಾದ ಹಾವ ಭಾವ, ನಟನೆ ಹಾಗೂ ಇಂಗ್ಲಿಷ್ ಭಾಷೆಯನ್ನು ಕರಗತ ಮಾಡಿಕೊಂಡಳು. ಇವಳ ಮಾದಕ ಮೈಮಾಟಿಗೆ ಕೆಲವು ಸಣ್ಣ ಪುಟ್ಟ ಸಿನಿಮಾದಲ್ಲಿ ಕ್ಯಾಬರೆ ನಟಿಯಾಗಿ ನಟಿಸಲು ಅವಕಾಶ ಸಿಕ್ತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತಮಿಳಿನ ಚಿತ್ರ ವಂಡಿ ಚಕ್ರಂ ದಿ ವಿಲನ್ನಲ್ಲಿ ತಮ್ಮ ಮೊದಲ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೆಚ್ಚಿನ ಗಮನ ಸೆಳೆದು ಮೆಚ್ಚುಗೆಯನ್ನು ಗಳಿಸಿದರು. ಆ ಚಿತ್ರದಲ್ಲಿ ಸ್ಮಿತಾಳ ಪಾತ್ರದ ಹೆಸರು ಸಿಲ್ಕ್. ಈ ಸಿನಿಮಾದ ನಂತರ ಸಿಲ್ಕ್ ಸ್ಮಿತಾ ಎಂದೇ ಖ್ಯಾತಳಾದಳು. ಈ ಸಿನಿಮಾ ಯಶಸ್ಸಿನ ನಂತರ ಇವಳ ಜನಪ್ರಿಯತೆ ಹೆಚ್ಚಾಯಿತು. ಸಾಲು ಸಾಲು ಸಿನಿಮಾಗಳು ಇವಳಿಗೆ ಹರಿದು ಬಂದವು. ಮಲಯಾಳಂ, ತೆಲುಗು, ಕನ್ನಡ, ಕೆಲವು ಹಿಂದಿ ಸಿನಿಮಾಗಳಲ್ಲಿ ನಟಿಸಲು ಅವಕಾಶ ಸಿಕ್ತು. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ತೊಂಬತ್ತರವರೆಗೆ ಬಹುಭಾಷೆ ನಟಿಯಾಗಿ ಎಲ್ಲ ಭಾಷೆಯ ಸಿನಿಮಾ ರಂಗದಲ್ಲಿ ತಮ್ಮ ಪಾರುಪತ್ಯೆಯನ್ನು ಮೆರೆದರು. ಕನ್ನಡದ ನಟ ಕ್ರೇಜಿ ಸ್ಟಾರ್ ರವಿಚಂದ್ರನ್ ತಮ್ಮ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಸ್ಮಿತಾಳ್ಗೆ ಒಂದು ಸಣ್ಣ ಪಾತ್ರದಲ್ಲಿ ನಟಿಸಲು ಅವಕಾಶ ಕೊಟ್ಟು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸುತ್ತಾರೆ. ಸ್ಮಿತಾ ಹೆಚ್ಚಾಗಿ ಯಾರ ಜೊತೆ ಮಾತನಾಡ್ತಾ ಇರಲಿಲ್ಲ. ಒಬ್ಬಂಟಿಯಾಗಿರಲು ಇಷ್ಟಪಡ್ತಾ ಇದ್ಲು. ಹಾಗಾಗಿ ಹಲವರು ಇವಳನ್ನು ಅಹಂಕಾರಿ ಎಂದು ತಪ್ಪು ತಿಳುವಳಿಕೆಗೆ ಭಾಸವಾಗ್ತಾ ಇದ್ರು. ತನ್ನ ಕೆಲಸದಲ್ಲಿ ಶ್ರದ್ಧೆ, ಸರಿಯಾದ ಸಮಯಕ್ಕೆ ಶೂಟಿಂಗ್ಗೆ ಹೋಗುವುದು, ನೇರ ನುಡಿ ವ್ಯಕ್ತಿತ್ವವನ್ನು ಹೊಂದಿದವಳು ಎಂದು ಇವಳನ್ನು ಹತ್ತಿರದಿಂದ ನೋಡಿದವರು ಹೇಳುತ್ತಾರೆ. ದಶಕಗಳ ನಂತರ ಹೊಸ ಪ್ರತಿಭೆಗಳು ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದರಿಂದ ಸ್ಮಿತಾ ಅವರ ಬೇಡಿಕೆ ಕಡಿಮೆ ಆಗ್ತಾ ಹೋಯಿತು. ಅಲ್ಲೊಂದು ಇಲ್ಲೊಂದು ಅವಕಾಶ ಅಷ್ಟೇ ಸಿಗ್ತಾ ಇದ್ವು. ಈ ಎಲ್ಲ ನೋವಿನಿಂದ ಖಿನ್ನತೆಗೆ ಒಳಗಾಗಿ ಮದ್ಯ ವ್ಯಸನಕ್ಕೆ ಬೀಳುತ್ತಾರೆ.
ತಮಿಳಿನ ಇನ್ನೊಬ್ಬಳು ನಟಿ ಅನುರಾಧ ಸ್ಮಿತಾಳ ಆಪ್ತ ಗೆಳತಿಯಾಗಿದ್ಲು. ಸಾವಿರದ ಒಂಬೈನೂರ ತೊಂಬತ್ತಾರು ಸೆಪ್ಟೆಂಬರ್ ಇಪ್ಪತ್ಮೂರರಂದು ಅನುರಾಧಗೆ ಕರೆ ಮಾಡಿ ಮುಖ್ಯವಾದ ವಿಷಯವನ್ನ ಮಾತನಾಡಲು ಕರೆದಿದ್ರು. ಸ್ಮಿತಾ ಅವರು ಕೊನೆಯದಾಗಿ ಕರೆ ಮಾಡಿದ್ದು ನಟ ರವಿಚಂದ್ರನ್ ಅವರಿಗೆ. ಶೂಟಿಂಗಲ್ಲಿ ಇದ್ದ ಕಾರಣ ರವಿಚಂದ್ರನ್ ಅವರಿಗೆ ಸಿಗಲಿಲ್ಲ. ಅವತ್ತು ಆಪ್ತ ಸ್ನೇಹಿತೆ ಅನುರಾಧ ಶೂಟಿಂಗ್ ಮುಗಿಸಿ ಚೆನ್ನೈನ ಅಪಾರ್ಟ್ಮೆಂಟ್ಗೆ ಬರುವಷ್ಟರಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಸ್ಮಿತಾ ಶವವಾಗಿ ಪತ್ತೆಯಾಗಿದ್ಲು. ಈ ಸಾವು ಅನೇಕ ಚರ್ಚೆಗೆ ಗ್ರಾಸವಾಯಿತು. ಕೊನೆಗೆ ಸ್ಮಿತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಶಂಕಿಸಲಾಯಿತು. ಇಂದಿಗೂ ಸ್ಮಿತಾಳ ಸಾವು ನಿಗೂಢವಾಗಿದೆ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದ.